ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತನುವು ನಿನ್ನದು ಮನವು ನಿನ್ನದು ಭಾಗ ಹದಿನೈದು. ಇಶಾನ್ ಆ ಪೇಪರ್ ಮೇಲೆ ಸೈನ್ ಮಾಡಲಿಲ್ಲ. ಅವರೆಲ್ಲರ ಮುಂದೆ ಹರಿದು ಕಸದ ಬುಟ್ಟಿಗೆ ಎಸೆದಿದ್ದ. ಇಶಾನ್ ದಿಯಾಳ ಹೆಗಲ ಸುತ್ತ ಕೈ ಬಳಸಿಕೊಂಡು ಹೇಳಿದ, ಹೇಳಿ ಅಂಕಲ್, ಅದೆಷ್ಟು ಫೀಸ್ ಬೇಕು ಅಂತ ನಾವಿಬ್ರು ಸೇರಿ ಕೊಡ್ತೀವಿ. ನಂಗೆ ಇನ್ನು ಒಂದು ವರ್ಷದ ಒಳಗೆ ಒಂದು ಮುದ್ದಾದ ಮಗುವನ್ನು ಕೊಟ್ಟುಬಿಡಿ. ಅದೇ ನೀವು ನಂಗೆ ಕೊಡ್ಬೇಕಿರೋ ಫೀಸ್ ಹೇಳಿದರು ಲಾಯರ್ ರಾಜೀವ್. ದಿಯಾ ತನಗರಿವಿಲ್ಲದಂತೆಯೇ ಇಶಾನ್ನನ್ನು ಪ್ರೀತಿಸತೊಡಗಿದ್ದಳು. ಮಾತ್ರವಲ್ಲ, ತನ್ನ ಮನದ ಭಾವನೆಯನ್ನು ಇಶಾನ್ಗೆ ತಿಳಿಸಿದ ಬಳಿಕವೂ ಅವನು ತನಗೆ ಸ್ಪಂದಿಸಲಿಲ್ಲ ಎಂಬುದು ಅವಳ ಭಾವನೆಯಾಗಿತ್ತು. ಆದರೆ ಈಗ ಇಶಾನ್ ಅದಕ್ಕೆ ಕಾರಣ ತಿಳಿಸಿದ ಬಳಿಕ ಅವಳಿಗೆ ಸ್ಪಷ್ಟತೆ ಸಿಕ್ಕಿತ್ತು. ತನ್ನ ನಿರ್ಧಾರವನ್ನು ಬದಲಾಯಿಸಿಕೊಂಡಳು ದಿಯಾ. ಈಗ ಮಾನಸಿಗೆ ತಾನು ಹೇಳಿದ ಸುಳ್ಳನ್ನು ಸತ್ಯ ಮಾಡಲು ಸಾಧ್ಯವಾಗದೆ ತಪ್ಪು ಒಪ್ಪಿಕೊಂಡಿರುವ ವಿಚಾರ ತಿಳಿದ ಬಳಿಕ ದಿಯಾಗೆ ಇಶಾನ್ನಿಂದ ದೂರ ಹೋಗುವ ಮನಸ್ಸೇ ಇಲ್ಲ. ಇಂದು ಲಾಯರ್ ಆಫೀಸ್ನಲ್ಲಿ ಮಾತುಕತೆ ಪ್ರಾರಂಭವಾಗುವವರೆಗೂ ಇಶಾನ್ ಕೂಡ ತನ್ನಿಂದ ಡೈವೋರ್ಸ್ ಬಯಸುತ್ತಿದ್ದಾನೆ ಎಂದುಕೊಂಡಿದ್ದ ದಿಯಾಗೆ ಇಶಾನ್ ತಮ್ಮ ಮದುವೆಯನ್ನ, ತಮ್ಮ ಸಂಬಂಧವನ್ನ ಮುಂದುವರಿಸಬಯಸುತ್ತಾನೆ ಎಂದು ಗೊತ್ತಾದಾಗ ಅವಳಿಗೆ ತುಂಬ ಖುಷಿಯಾಗಿತ್ತು. ಮಾತ್ರವಲ್ಲ, ಕ್ಷೋಭೆಗೊಂಡ ಸಾಗರ ಒಮ್ಮೆಗೆ ಶಾಂತವಾದಂತಾಗಿತ್ತು. ಮೈಯಲ್ಲಿ ನೂರಾರು ವಸಂತಗಳ ಸೊಬಗು ಒಮ್ಮೆಲೇ ಬಂದಂತಿತ್ತು. ಇಶಾನ್ಗೆ ಇಂದು ದಿಯಾಳನ್ನು ನೋಡಿದ ತಕ್ಷಣವೇ ಅವನ ತನು ಮನ ಎರಡೂ ತುಂಬಿತ್ತು. ಅವನು ಮೃದುವಾಗಿ ಅವಳು ಬರೆದ ಆ ಸಾಲುಗಳ ಮೇಲೆ ಬೆರಳಾಡಿಸಿದ. ಅವನ ತುಟಿಯಂಚಿನಲ್ಲಿ ನಸುನಗು ಮಿಂಚಿತ್ತು. ಕಣ್ಣುಗಳಲ್ಲಿ ಕೋಟಿ ಮಿಂಚಿತ್ತು. ದಿಯಾ, ಆವತ್ತು ನೀನು ನನ್ನ ಬಿಟ್ಟು ಹೋದ ಮೇಲೆ ನನ್ನ ಕಣ್ಣಿಗೆ ಬೇಗ ನಿದ್ದೆ ಬರ್ತಾ ಇರಲಿಲ್ಲ. ಯಾವಾಗ ನೋಡಿದ್ರೂ ನಿನ್ನ ನೆನಪುಗಳು ಕಾಡುತ್ತಿದ್ದವು. ನಾನು ಆಗ್ಲೇ ನನ್ನ ಹೃದಯದ ಕರೆಯನ್ನ, ನನ್ನ ಮನಸ್ಸನ್ನ ಅರ್ಥ ಮಾಡಿಕೊಂಡಿದ್ದೆ. ನಾನು ನಿನ್ನನ್ನು ತುಂಬ ತುಂಬ ಪ್ರೀತಿಸ್ತಿದ್ದೀನಿ. ನೀನಿಲ್ಲದೆ ನಾನು ಬದುಕಲಾರೆ ಅಂತ ನನ್ನ ಮನಸ್ಸಿಗೆ ನಾನು ಹೇಳ್ತಿದ್ದೆ. ಆದರೆ ಅದ್ಯಾಕೆ ನಿಂಗೆ ಅರ್ಥನೇ ಆಗ್ತಾ ಇರಲಿಲ್ವೋ ಗೊತ್ತಿಲ್ಲ. ನನ್ನ ಆರೋಗ್ಯ ವಿಚಾರಿಸೋಕ್ಕೋಸ್ಕರನಾದರೂ ನೀನಾಗೆ ಕರೆ ಮಾಡ್ತೀಯಾ ಅಂತ ಅಂದ್ಕೊಂಡಿದ್ದೆ. ಇಲ್ಲ, ನಿನ್ನಿಂದ ಒಂದು ಕಾಲ್ ಕೂಡ ಬಂದಿಲ್ಲ. ನಿಂಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ ಅಂತ ಕೆಲವೊಂದು ಬಾರಿ ನ ನಿನ್ನ ಮೇಲೆ ನನಗೆ ತುಂಬ ಸಿಟ್ಟು ಬರ್ತಾ ಇತ್ತು. ಅದೇ ಕಾರಣಕ್ಕಾಗಿ ನಾನು ಮತ್ತೆಂದೂ ನಿಂಗೆ ಕಾಲ್ ಮಾಡೋಕೆ ಹೋಗಲಿಲ್ಲ. ಆಗಲೇ ನಿನ್ನ ಸಹೋದರಿ ದಿಶಾ ನನಗೆ ಕಾಲ್ ಮಾಡಿದ್ಲು. ಅವಳು ಬೆಂಗಳೂರಲ್ಲಿ ಯಾವುದೋ ಡ್ಯಾನ್ಸ್ ಪ್ರೋಗ್ರಾಮ್ ಕೊಡೋಕೆ ಅಂತ ಬಂದಿದ್ಲು. ಹಾಗೆ ಬೆಂಗಳೂರಿಗೆ ಬಂದವಳು, ಬಾವ ನಾನೊಂದ್ಸಲ ನಿಮ್ಮನ್ನು ಮೀಟ್ ಮಾಡಬೇಕು ಅಂತ ನನ್ನ ಹತ್ರ ಫೋನ್ ಮಾಡಿ ಕೇಳಿದ್ಲು. ಅದಕ್ಕೆ ನಾನು ಒಪ್ಪಿಗೆ ಇತ್ತಿದ್ದೆ. ದಿಶಾ ಬಂದವಳು ನನಗೆ ಎಲ್ಲ ವಿಷಯವನ್ನು ಹೇಳಿದ್ಲು. ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ನಾನು ಕಟ್ಟಿರೋ ಮಾಂಗಲ್ಯ ಸರ ತೆಗಿ ಅಂತ ಹೇಳಿದ್ರು. ನೀನು ಅದನ್ನು ಈಗಲೂ ಹಾಕ್ಕೊಂಡಿದ್ದೀಯಾ. ನಿಮ್ಮ ತಂದೆಯ ಹೇಳಿಕೆಯ ಪ್ರಕಾರ ನೀನು ಡೈವೋರ್ಸ್ ಪೇಪರ್ಸ್ಗೆ ಸೈನ್ ಮಾಡಿ ಕಳಿಸಿರೋದು. ಮತ್ತೆ ಆವತ್ತು ನನಗೆ ಆಕ್ಸಿಡೆಂಟ್ ಆಗಿದ್ದಾಗ ನೀನು ತುಂಬ ಬೇಜಾರು ಮಾಡಿಕೊಂಡು ತುಂಬ ನೋವನ್ನು ಅನುಭವಿಸಿದ್ದೀಯಾ.
ನಂಗೋಸ್ಕರ ಪೂಜೆ, ಹೋಮ, ವ್ರತ ಮಾಡಿ ದೇವರಲ್ಲಿ ನಿತ್ಯ ಬೇಡ್ಕೋತಾ ಇದ್ದೀಯಾ ಅನ್ನೋ ವಿಷಯವನ್ನ ನಂಗೆ ತಿಳಿಸಿದ್ಲು. ನೀನು ನಿಜವಾಗ್ಲೂ ನನ್ನ ಪ್ರೀತಿಸ್ತಿರೋದಕ್ಕೆ ಈ ಕೆಲಸಗಳನ್ನೆಲ್ಲ ಮಾಡ್ತಿದೀಯಾ ಅಂತ ದಿಶಾ ನಂಗೆ ಹೇಳಿದ ಮೇಲೆ ನಾನವಳಲ್ಲಿ ನನ್ನ ಪ್ರಶ್ನೆಗೆ ಯಾಕೆ ಅವಳು ಉತ್ತರಿಸಲಿಲ್ಲ ಅಂತ ಕೇಳಿದ್ದೆ. ಆಗ ದಿಶಾ, ಭಾವ ಅವಳು ಕೆಲವೊಂದು ವಿಷಯಗಳನ್ನ ಬಾಯಲ್ಲಿ ಹೇಳ್ದಿದ್ರೆ ಅಕ್ಷರ ರೂಪದಲ್ಲಿ ಉತ್ತರ ಕೊಡ್ತಾಳೆ. ನಿಮ್ಮ ಸೆಲ್ ಫೋನ್ ತೆಗೆದು ನೋಡಿ, ಅದರಲ್ಲಿ ಮೆಸೇಜ್ ಬಂದಿರಬಹುದು ಅಂತ ಹೇಳಿದ್ಲು. ಆದರೆ ನನ್ನ ಸೆಲ್ ಫೋನ್ನಲ್ಲಿ ಯಾವ ಮೆಸೇಜ್ ಕೂಡ ಬಂದಿರಲಿಲ್ಲ. ನಿನ್ನಿಂದ ಯಾವುದಾದರೂ ಲೆಟರ್ ಬಂದಿದೆಯಾ ಅಂತ ಚೆಕ್ ಮಾಡಿದೆ, ಅದು ಇರಲಿಲ್ಲ. ನಾನು ಹುಡುಕ್ತಿರ್ಬೇಕಾದ್ರೆ ನಮ್ಮಮ್ಮ ನಮ್ಮ ರೂಮ್ಗೆ ಬಂದಿದ್ದರು. ಆಗಲೇ ನಮ್ಮಮ್ಮಂಗೆ ಜ್ಞಾಪಕ ಬಂದಿದ್ದು. ಅಮ್ಮ ನನ್ನ ಹತ್ರ ಹೇಳಿದ್ರು, ಆವತ್ತು ದಿಯಾ ಮನೆಯಿಂದ ಹೋದ ದಿನ ನಿನ್ನ ತಲೆದಿಂಬಿನ ಕೆಳಗೆ ಈ ಕವರ್ ಸಿಕ್ತು. ನಾನು ಅದು ನಿನ್ನ ಮೆಡಿಸಿನ್ಗೆ ಸಂಬಂಧಪಟ್ಟಿರೋ ಲೆಟರ್ ಇರಬಹುದು ಅಂತ ವಾರ್ಡ್ರೋಬ್ ಡ್ರಾಯರ್ ಒಳಗೆ ಹಾಕಿದ್ದೀನಿ ಎಂದು ಹೇಳಿದರು. ನಾನಂದು ಅದನ್ನು ತೆಗೆದು ನೋಡಿದಾಗ ನಂಗೆ ನಿನ್ನ ಮನದ ಭಾವನೆಗಳು ಅರ್ಥ ಆಯಿತು. ನಾನಾಗಿ ನಿನ್ನ ಕರೀತಾ ಇದ್ದೀನಿ ಅಂದ್ರೆ ನಿಮ್ಮ ಮನೆಯಿಂದ ಕಳುಹಿಸ್ತಾರೋ ಇಲ್ವೋ ಗೊತ್ತಿಲ್ಲ. ಅದಕ್ಕಾಗಿ ಲಾಯರ್ ಮೂಲಕನೇ ಹೇಳಿ ಕಳಿಸಿದೆ. ಹಿರಿಯರ ಮುಂದೆನೇ ಎಲ್ಲ ಇತ್ಯರ್ಥ ಆಗಲಿ ಅನ್ನೋದು ನನ್ನ ಅಭಿಪ್ರಾಯ ಆಗಿತ್ತು. I know ಈಗಲೂ ನಿಮ್ಮ ತಂದೆಗೆ ನನ್ನ ಅಳಿಯ ಅಂತ ಒಪ್ಕೊಳ್ಳೋಕೆ ಮನಸ್ಸಿಲ್ಲ ಅಂತ. ಹಾಗೆ ಹೇಳುವಾಗ ಅವನ ಧ್ವನಿಯಲ್ಲಿ ನೋವಿನ ಅಲೆಗಳು ಇದ್ದಂತೆ ಭಾಸವಾಯಿತು ದಿಯಾಗೆ. ಅಂದರೆ ದಿಶಾ ತವರು ಮನೆಗೆ ಬಂದು ಕೂರಲು ಬಲವಾದ ಕಾರಣವಿತ್ತು. ಅವಳು ಬೇಕೆಂದೇ ತನ್ನ ಮನ ನೋಯುವಂತೆ ಮದುವೆ ಆದ್ಮೇಲೂ ತಾನ್ಯಾಕೆ ಅಲ್ಲೇ ಇದ್ದೀನಿ ಎಂಬ ಪ್ರಶ್ನೆಯನ್ನು ಕೇಳಿದ್ದಳು. ತಾನಾಗ ಅವಮಾನದಿಂದಾಗಿ ಮನ ನೊಂದಾದರೂ ತನ್ನ ಮನದ ಭಾವನೆಯನ್ನು ವ್ಯಕ್ತಪಡಿಸಲಿ ಎಂಬುದು ಅವಳ ಉದ್ದೇಶವಾಗಿತ್ತಾ? ದಿಶಾ ಇದುವರೆಗೂ ಬೆಂಗಳೂರಿಗೆ ಹೋಗಿರುವ ವಿಚಾರ, ಇಶಾನ್ನನ್ನು ಭೇಟಿಯಾಗಿರುವ ವಿಚಾರ ದಿಯಾಳ ಬಳಿಯಾಗಲಿ ಅವರ ಮನೆಯವರ ಬಳಿಯಾಗಲಿ ಹೇಳಿಕೊಂಡಿರಲಿಲ್ಲ. ತನ್ನಿಂದಾಗಿ ಸೋದರಿಯ ಜೀವನ ಹಾಳಾಗಿದ್ದು ಅದನ್ನು ತಾನೇ ಸರಿ ಮಾಡಬೇಕು ಎಂಬುದು ಅವಳ ಉದ್ದೇಶವಾಗಿತ್ತಾ? ಅದೇ ಕಾರಣಕ್ಕಾಗಿ ಅವಳು ಮತ್ತು ನಿಹಾಲ್ ಮಾತಾಡಿಕೊಂಡು ತಾವಿಬ್ಬರೂ ಜಗಳ ಮಾಡಿಕೊಂಡು ದೂರವಾಗಿರುವಂತೆ ನಾಟಕವಾಡುತ್ತಿದ್ದಾರಾ? ಒಂದೂ ತಿಳಿಯಲಾಗುತ್ತಿಲ್ಲ ದಿಯಾಗೆ. ತಾನು ಸ್ವಲ್ಪ ಬುದ್ಧಿವಂತಿಕೆ ಉಪಯೋಗಿಸಿ ಯೋಚನೆ ಮಾಡಿದ್ದರೆ ತನಗೆ ಎಲ್ಲವೂ ಅರ್ಥವಾಗುತ್ತಿತ್ತು. ಯಾಕೆಂದರೆ ದಿಶಾ ಎಷ್ಟೇ ಹಠಮಾರಿ ಮುಂಗೋಪಿಯಾದರೂ ನಿಹಾಲ್ ಅವಳನ್ನು ಅನುಸರಿಸಿಕೊಂಡು ಹೋಗುತ್ತಿದ್ದ. ಅವಳನ್ನು ತುಂಬಾ ಪ್ರೀತಿಸುತ್ತಿದ್ದ. ಮಾತ್ರವಲ್ಲ ಮದುವೆಯಾದ ಬಳಿಕ ಅವಳು ನಿಹಾಲ್ನೊಂದಿಗೆ ಮುನಿಸಿಕೊಂಡು ತವರಿಗೆ ಬಂದಾಗಲೆಲ್ಲ ಅವನೇ ಬಂದು ರಾಜಿ ಮಾಡಿ ಅವಳನ್ನು ಕರೆದೊಯ್ಯುತ್ತಿದ್ದ. ಇದೇ ಮೊದಲ ಬಾರಿ ನಾಲ್ಕು ದಿನವಾದರೂ ಪತ್ನಿಯ ಬಳಿ ಸೆಲ್ ಫೋನ್ನಲ್ಲಿ ಕೂಡ ಸಂಭಾಷಿಸಿರಲಿಲ್ಲ ನಿಹಾಲ್. ಒಮ್ಮೆಯೂ ಅವಳನ್ನು ಭೇಟಿಯಾಗಲು ಇವರ ಮನೆಗೆ ಬಂದಿರಲಿಲ್ಲ. ಈಗ ದಿಯಾಗೆ ಎಲ್ಲವೂ ಸ್ಪಷ್ಟವಾಯಿತು. ಅವರಿಬ್ಬರೂ ಮಾತಾಡಿಕೊಂಡೇ ಈ ನಾಟಕ ಆಡುತ್ತಿದ್ದಾರೆ. ಇದಲ್ಲಿ ತನ್ನ ತಾಯಿಯ ಪಾಲು ಎಷ್ಟಿದೆ? ಶರಾವತಿಯವರೂ ಇದಲ್ಲಿ ಪಾಲುದಾರರಾಗಿದ್ದಾರಾ? ಅದೇ ಕಾರಣಕ್ಕಾಗಿ ತಾನು ಹೊರಡುವಾಗ ತಾಯಿ ಆ ಪ್ರಶ್ನೆಯನ್ನು ಕೇಳಿದ್ದಾ ಸಂಶಯವಾಯಿತು ದಿಯಾಗೆ. ಅವಳು ಯೋಚಿಸುತ್ತಿದ್ದಾಗ ಇಶಾನ್ ಕೇಳಿದ, ಏನ್ ದೀರ್ಘಾಲೋಚನೆ ಮಾಡ್ತಾ ಇದ್ದೀಯಾ? ನಿಜ ಹೇಳು ದಿಯಾ, ನಾನು ಹಾಸ್ಪಿಟಲ್ನಲ್ಲಿ ಇದ್ದಾಗ ಅಷ್ಟು ದಿನ ಕೂಡ ನಂಗೋಸ್ಕರ ಕಷ್ಟಪಡುತ್ತಾ ನನ್ನನ್ನ ಕಾಪಾಡ್ಕೊಂಡು ಬಂದ್ಯಲ್ಲ, ಯಾಕೆ? ನಿಂಗೆ ನನ್ ಮೇಲೆ ಪ್ರೀತಿ ಇದ್ದು ನಂಗೋಸ್ಕರ ದೇವರಲ್ಲಿ ಬೇಡ್ಕೋತಾ ಇದ್ಯಾ ಅಥವಾ ಒಬ್ಬ ಆಕ್ಸಿಡೆಂಟ್ ಆದ ಪೇಷಂಟ್ ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾನೆ, ಅವನಿಗೆ ನನ್ನಿಂದಾಗುವ ಸಹಾಯ ಮಾಡ್ತೀನಿ ಅನ್ನೋ ಅನುಕಂಪಾನ?
ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಕಣ್ಣಲ್ಲಿ ಕಣ್ಣಿಟ್ಟು ಇಶಾನ್ ಕೇಳಿದಾಗ ಅವಳ ಕಣ್ಣಲ್ಲಿ ನೀರು, ತುಟಿಯಲ್ಲಿ ನಗು ಒಟ್ಟಿಗೆ ಮೂಡಿತು. ಇಶಾನ್ಗೂ ಇಂದು ಅವಳ ಸ್ಪಷ್ಟ ನಿರ್ಧಾರ ಬೇಕಾಗಿತ್ತು. ಬಿಸಿಲು ಮಳೆ ಒಟ್ಟಿಗೆ ಬರ್ತಾ ಇದೆ. ಆದ್ರೆ ಇದರ ಅರ್ಥ ಏನು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ ಇಶಾನ್ ಅವಳ ಬಳಿ ಹೇಳಿದ. ಇಂದು ದಿಯಾ ಕೂಡ ತನ್ನ ಸ್ಪಷ್ಟ ನಿರ್ಧಾರ ತಿಳಿಸುವ ಉತ್ಸಾಹದಲ್ಲಿದ್ದಳು. ನಿಮಗೆ ಅರ್ಥ ಆಗದೇ ಇದ್ರೆ ಬೇಡ ಇಶಾನ್, ನಂಗೆ ಅರ್ಥ ಆಗಿದೆ. ನೀವೇನು ಕೇಳೋದು ಬೇಡ, ಹೇಳೋದು ಬೇಡ ಎಂದು ಹೇಳುತ್ತಾ ಅವನ ಹಣೆಗಾದ ಗಾಯದ ಜಾಗವನ್ನು ಸವರುತ್ತಾ ನಿಮ್ಮಿಂದ ದೂರ ಹೋಗಿದ್ದ ಬಳಿಕ ನನ್ನ ಮನಸ್ಸಲ್ಲಿ ಏನಿದೆ, ನನ್ನ ಹೃದಯ ಯಾರನ್ನ ಬಯಸ್ತಾ ಇದೆ. ಎಲ್ಲಾನು ನಂಗೆ ಚೆನ್ನಾಗಿ ಅರ್ಥ ಆಗಿದೆ. ಯಾರು ಏನಾದ್ರೂ ಹೇಳ್ಲಿ, ಏನಾದ್ರೂ ಮಾಡ್ಲಿ ಅದು ನಂಗೆ ಮ್ಯಾಟರ್ ಆಗಲ್ಲ. ಬೇರೆ ಯಾರು ನಿಮ್ಮನ್ನ ಅರ್ಥ ಮಾಡ್ಕೊಂಡಿದ್ದಾರೋ ಇಲ್ವೋ ನಂಗೊತ್ತಿಲ್ಲ. ನಾನಂತೂ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಇನ್ಮುಂದೆ ನಂಗೆ ನಿಮ್ಮನ್ನ ಬಿಟ್ಟು ಇರೋಕೆ ಸಾಧ್ಯ ಇಲ್ಲ ಅನ್ನೋದಷ್ಟೇ ನಂಗೆ ಗೊತ್ತಿರೋದು. ನಮ್ಮ ದೊಡ್ಡಪ್ಪನಿಗೆ, ದೊಡ್ಡಮ್ಮನಿಗೆ, ಅಮ್ಮಂಗೆ ಎಲ್ರಿಗೂ ನಾನು ನಿಮ್ಮಿಂದ ದೂರ ಆಗೋದು ಇಷ್ಟಾನೇ ಇಲ್ಲ ಅಂತ ಅವರ ವರ್ತನೆಯಿಂದ ಗೊತ್ತಾಗಿದೆ. ಮತ್ತೆ ನಮ್ಮ ಪಪ್ಪಂಗೆ. ನಾನು ಸುಖವಾಗಿರೋದು ಮುಖ್ಯ. ನನ್ನ ಸುಖಕ್ಕೋಸ್ಕರ ಅವರು ನಿಮ್ಮಿಂದ ಡೈವೋರ್ಸ್ ಕೇಳ್ತಾ ಇದ್ದಾರೆ ಹೊರ್ತು ನಾನು ನನ್ನ ಅಭಿಪ್ರಾಯವನ್ನು ಸ್ಪಷ್ಟವಾಗಿ ಹೇಳಿದ್ರೆ ಅವರು ಇದಕ್ಕೆ ಅಡ್ಡಿ ಬರಲ್ಲ. ನಮ್ ಪಪ್ಪನ ಬಗ್ಗೆ ನೀವು ಅನ್ಯಥಾ ಭಾವಿಸುವ ಅವಶ್ಯಕತೆ ಇಲ್ಲ. ದಿಯಾ ಅವನಿಗೆ ತನ್ನ ತಂದೆಯ ಬಗ್ಗೆ ಸ್ಪಷ್ಟಪಡಿಸಿದಳು. ಅವಳ ಮಾತು ಕೇಳುತ್ತಲೇ ಇಶಾನ್ನ ಮನ ಹಿಗ್ಗಿ ಹೂವಾಯಿತು. ಎಷ್ಟೋ ದಿನಗಳಿಂದ ಇಶಾನ್ ಅವಳ ಸಾನ್ನಿಧ್ಯವನ್ನು ಬಯಸುತ್ತಿದ್ದ. ಇಂದವಳ ಮಾತುಗಳನ್ನು ಕೇಳಿದಾಗ ಅವನಿಗೆ ತನ್ನನ್ನು ಕಂಟ್ರೋಲ್ ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ. ಅವಳನ್ನು ತನ್ನೆದೆಗೆ ಅಪ್ಪಿದಾಗ ಅವಳೆದೆ ಬಡಿತದಲ್ಲಿ ಅವನೆದೆ ಬಡಿತ ಮಿಲನವಾಗಿ ಹೋಯಿತು. ಅವರಿಬ್ಬರಿಗೂ ಬೇರೆ ಪ್ರಪಂಚವಿದೆ ಎಂಬ ಅರಿವೇ ಇರಲಿಲ್ಲ. ಅಷ್ಟರಲ್ಲಿ ಅವರಿಬ್ಬರ ಏಕಾಂತಕ್ಕೆ ಅಡ್ಡಿಯೆಂಬಂತೆ ಇಶಾನ್ನ ಸೆಲ್ ಫೋನ್ ಹೊಡೆದುಕೊಳ್ಳಲಾರಂಭಿಸಿತ್ತು. ಇದು ಹೊಡ್ಕೊಳ್ಳೇ ಇಲ್ಲ ಅಂತ ಯಾರೋ ಅಳ್ತಾ ಇದ್ರು ಎಂದು ಗೊಣಗುತ್ತಲೇ ತನ್ನ ಸೆಲ್ ಫೋನ್ನತ್ತ ಗಮನ ಹರಿಸಿದ ಇಶಾನ್. ಅದು ಅವರ ಲಾಯರ್ ರಾಜೀವ್ ಅವರ ಕಾಲ್ ಆಗಿತ್ತು. ಹಲೋ ಇಶಾನ್, ಸಾರಿ ಡಿಸ್ಟರ್ಬ್ ಮಾಡಿದ್ದೆ ಅನ್ಸುತ್ತೆ. ತುಂಬಾ ಹೊತ್ತಾಯ್ತಲ್ಲ, ನಿಮ್ಮಿಂದ ಯಾವ ಉತ್ತರವೂ ಬರ್ಲಿಲ್ಲ. ಅದಕ್ಕಾಗಿ ಕಾಲ್ ಮಾಡ್ದೆ. ಏನಂತ ಡಿಸೈಡ್ ಮಾಡಿದ್ರಿ? ಪರ್ವಾಗಿಲ್ಲ ಅಂಕಲ್, ಈಗ್ತಾನೆ ನಾವಿಬ್ರು ಒಂದು ಡಿಸಿಷನ್ಗೆ ಬಂದ್ವಿ. ಅದಕ್ಕೆ ನಿಮ್ಮ ಅವಶ್ಯಕತೆ ಇದೆ ಎಂದು ಹೇಳುತ್ತಾ ಲಾಕ್ ಮಾಡಿದ ಡೋರ್ ಓಪನ್ ಮಾಡಿದ ಇಶಾನ್. ಹಿರಿಯರ ಮುಖದಲ್ಲಿ ಆತಂಕ ಎದ್ದು ಕಾಣುತ್ತಿತ್ತು. ಅವರೆಲ್ಲರ ದೃಷ್ಟಿ ಡೈವೋರ್ಸ್ ಪೇಪರ್ನ ಮೇಲಿತ್ತು. ಈಗಲೂ ಆ ಪೇಪರ್ನಲ್ಲಿ ಇಶಾನ್ನ ಸಿಗ್ನೇಚರ್ ಇರಲಿಲ್ಲ. ಇಬ್ಬರ ಮುಖ ನೋಡಿದರೂ ಅವರಿಗೆ ಯಾವ ಉತ್ತರವೂ ಸಿಕ್ಕಿರಲಿಲ್ಲ. ಆತಂಕದಿಂದಲೇ ಉತ್ತರಕ್ಕಾಗಿ ಎದುರು ನೋಡುತ್ತಿದ್ದರು ಹಿರಿಯರು. ಇಶಾನ್ ಅವರೆಲ್ಲರ ಮುಂದೆ ಡೈವೋರ್ಸ್ ಪೇಪರ್ಸನ್ನು ತೆಗೆದುಕೊಂಡಾಗ ಮಗ ಸೊಸೆಗೆ ಡೈವೋರ್ಸ್ ಕೊಡುತ್ತಿದ್ದಾನೆ ಎಂಬುದನ್ನು ಜೀರ್ಣಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ ಮನೋಹರ್ ಅವರಿಗೆ. ಮನೋಹರ್ ಅವರು ತುಂಬಾ ಆತಂಕದಲ್ಲಿದ್ದರು. ಅವರ ಎದೆಬಡಿತ ಏರುಪೇರಾಗಿತ್ತು. ಆದರೆ ಇಶಾನ್ ಆ ಪೇಪರ್ ಮೇಲೆ ಸೈನ್ ಮಾಡಲಿಲ್ಲ. ಬದಲಾಗಿ ಅದನ್ನು ಅವರೆಲ್ಲರ ಮುಂದೆ ಹರಿದು ಕಸದ ಬುಟ್ಟಿಗೆ ಎಸೆದಿದ್ದ. ಅದನ್ನು ಕಂಡಾಗ ಅಲ್ಲಿದ್ದ ಮೂವರು ಅತ್ಯಾಶ್ಚರ್ಯದಿಂದ ಕಣ್ಣರಳಿಸಿ ನೋಡುತ್ತಿದ್ದರು. ಎಲ್ಲರ ಮುಖದಲ್ಲೂ ಹರ್ಷದ ಹೊನಲು ಹರಿದಾಡತೊಡಗಿತು. ಮನೋಹರ್ ಅವರು ಅತ್ಯಂತ ಸಂತೋಷದಿಂದ ಮಗನನ್ನು ಬಾಚಿ ತಬ್ಬಿಕೊಂಡರು. ದಿನಕರ್ ಅವರಿಗೆ ತಾವು ಮಾಡಿದ ಮದುವೆ ಸಕ್ಸಸ್ ಆಗಿದೆ, ಮಾತ್ರವಲ್ಲ ತಮ್ಮನ ಮಗಳ ಜೀವನ ಸರಿ ಹೋಗಿದೆಯಲ್ಲ ಎಂಬ ಸಂತೋಷದಿಂದ ದಿಯಾಳ ಬಳಿ ಬಂದು ಅತ್ಯಂತ ಖುಷಿಯಿಂದಲೇ ಅವಳ ತಲೆ ಮೃದುವಾಗಿ ನೇವರಿಸತೊಡಗಿದರು. ಆಗ ಲಾಯರ್ ರಾಜೀವ್ ಅವರು, ನೀವೆಲ್ಲರೂ ಇಷ್ಟು ಸಂತೋಷವಾಗಿರೋಕೆ ಕಾರಣನಾದವನು ನಾನು. ನೀವೆಲ್ಲ ಸೇರ್ಕೊಂಡು ನನ್ನನ್ನ ಮರೆತೇ ಬಿಡ್ತಾ ಇದ್ದೀರಾ ಹೇಗೆ? ನೀವು ನನ್ನ ಮರೆತರೂ ನನ್ನ ಫೀಸ್ ನಂಗೆ ಕೊಡಲೇಬೇಕು ಅನ್ನೋದನ್ನ ಮಾತ್ರ ಮರೀಬೇಡಿ. ಅದು ಅಂತಿಂಥ ಫೀಸ್ ನಂಗೆ ಸಾಕಾಗಲ್ಲ, ದೊಡ್ಡ ಮೊತ್ತದ ಫೀಸ್ ಕೊಡಬೇಕು ಎಂದು ಹೇಳಿದಾಗ ಎಲ್ಲರೂ ಆತಂಕದಿಂದ ಅವರತ್ತ ನೋಟ ಬೀರಿದಾಗ ದಿನಕರ್ ಅವರು I am so happy. ನಿಮ್ಮ ಚಾರ್ಜ್ ಎಷ್ಟು ಆಗುತ್ತೆ ಅಂತ ಹೇಳಿದ್ರೆ ಈಗಲೇ ಚೆಕ್ ಬರೆದು ಕೊಡೋಕೆ ನಾನಂತೂ ರೆಡಿಯಾಗಿದ್ದೀನಿ ಎಂದು ಅತ್ಯಾನಂದದಿಂದ ಉತ್ಸಾಹ ತುಂಬಿದ ದನಿಯಲ್ಲಿ ಹೇಳಿದರು. ನೀವು ಕೊಡೋ ಫೀಸ್ ನಂಗೆ ಬೇಡ ಎಂದು ರಾಜೀವ್ ಅವರು ಹೇಳಿದಾಗ ಮನೋಹರ್ ಅವರು ನಿಮ್ಮ ಫೀಸ್ ಎಷ್ಟಾಯಿತು ಅಂತ ಹೇಳಿದ್ರೆ ನಾನು ಕೊಡ್ತೀನಿ ಎಂದು ಹೇಳಿದರು. ಅವರತ್ರ ಫೀಸ್ ಬೇಡ ಅಂತ ಹೇಳಿ ನೀವು ಕೊಡೋ ಫೀಸ್ ನಾನು ತಗೋತೀನಿ ಅಂತ ಅಂದ್ಕೊಂಡ್ರಾ? ನಿಮ್ಮ ಹತ್ರನೂ ನನಗೆ ಯಾವ ಫೀಸು ಬೇಡ. ನನಗೆ ಇಶಾನ್ ಮತ್ತು ದಿಯಾ ಸೇರಿ ಫೀಸ್ ಕೊಡಬೇಕು ಎಂದು ಮುಗುಳ್ನಗುತ್ತಾ ಹೇಳಿದರು. ಈಗ ಇಶಾನ್ನ ಮುಖದಲ್ಲಿ ನಗು ಇದ್ದರೆ ದಿಯಾ ತುಸು ಆತಂಕದಿಂದಲೇ ಲಾಯರ್ ಮುಖ ನೋಡಿದಳು. ಇಶಾನ್ ದಿಯಾಳ ಕೈ ಹಿಡಿದು ಎಳೆದು ಅವಳನ್ನು ತನ್ನ ಬಳಿ ನಿಲ್ಲಿಸಿಕೊಂಡು ಅವಳ ಹೆಗಲ ಸುತ್ತ ಕೈ ಬಳಸಿಕೊಂಡು ಹೇಳಿದ, ಹೇಳಿ ಅಂಕಲ್, ಅದೆಷ್ಟು ಫೀಸ್ ಬೇಕು ಅಂತ, ನಾವಿಬ್ರು ಸೇರಿ ಕೊಡ್ತೀವಿ. ಇಶಾನ್ ಅತ್ಯಂತ ಖುಷಿಯಿಂದಲೇ ಹೇಳಿದ, ನಂಗೆ ನಂಗೆ ಇನ್ನು ಒಂದು ವರ್ಷದ ಒಳಗೆ ಒಂದು ಮುದ್ದಾದ ಮಗುವನ್ನು ಕೊಟ್ಟುಬಿಡಿ, ಅದೇ ನೀವು ನಂಗೆ ಕೊಡಬೇಕಿರುವ ಫೀಸು. ರಾಜೀವ್ ಅವರು ನಗುತ್ತಾ ಹೇಳಿದಾಗ ಅವರ ಮಾತು ಕೇಳುತ್ತಲೇ ದಿಯಾಳ ದೇಹದಲ್ಲಿದ್ದ ರಕ್ತವೆಲ್ಲ ಮುಖಕ್ಕೆ ಬಂದಂತಾಗಿ ಮುಖ ಕೆಂಪೇರಿತು. ಅವಳು ಮುಖ ತಗ್ಗಿಸಿ ನೆಲ ನೋಡತೊಡಗಿದಳು. ಕಣ್ಣುಗಳಲ್ಲಿ ಕೋಲ್ಮಿಂಚು ಹರಿಯಿತು. ಅವನು ದಿಯಾಳತ್ತ ತಿರುಗಿ, ದಿಯಾ, ಅಂಕಲ್ ಹೇಳಿದ್ದು ಕೇಳಿಸ್ತಾ? ನಾನಂತೂ ರೆಡಿ, ನೀನು? ಎಂದು ಕೇಳಿದಾಗ ನಾಚಿ ಕೆಂಪೇರಿದ ರಾಗರಂಜಿತ ಮುಖವೇ ಅವನಿಗೆ ಉತ್ತರ ಹೇಳಿತು. ಅಲ್ಲಿದ್ದವರೆಲ್ಲ ಸಂತೋಷದಿಂದ ನಕ್ಕರು. ದಿನಕರ್ ಮತ್ತು ಮನೋಹರ್ ಅವರು ಆ ಸಂತೋಷದ ಸುದ್ದಿಯನ್ನು ಮನೆಯವರಿಗೆ ತಿಳಿಸಲು ಕಾತುರರಾಗಿದ್ದರು. ಆದಷ್ಟು ಬೇಗ ನಾನು ನನ್ನ ಸೊಸೆನ ಮನೆ ತುಂಬಿಸ್ಕೋಬೇಕು, ಈಗಲೇ ಶಾಸ್ತ್ರಿಗಳ ಹತ್ರ ಮಾತಾಡಬೇಕು ಎಂದು ಆತುರ ತೋರಿಸಿದರು ಮನೋಹರ್. ಮನೋಹರ್ ಅವರ ಉತ್ಸಾಹವಂತೂ ಹೇಳತೀರದು. ಅವರು ಆದಷ್ಟು ಬೇಗ ಸೊಸೆಯನ್ನು ಮನೆ ತುಂಬಿಸಿಕೊಳ್ಳಲು ಅಲ್ಲಿಂದ ನೇರವಾಗಿ ಶಾಸ್ತ್ರಿಗಳನ್ನು ಕಾಣಲು ಹೊರಟು ಹೋದರು. ದಿನಕರ್ ಅವರು ತಮ್ಮನೊಂದಿಗೆ ಫೋನ್ನಲ್ಲಿ ಸಂಭಾಷಣೆ ಮಾಡುತ್ತಿದ್ದರು. ಬಳಿಕ ದಿಯಾ ಬಳಿ ಬಂದು, ದಿವು ನಿನ್ನ ಹತ್ತಿರ ಮಾತಾಡಬೇಕಂತೆ ಎಂದು ತನ್ನ ಸೆಲ್ ಫೋನನ್ನು ದಿಯಾಳ ಕೈಗಿತ್ತರು. ಹಲೋ ಹೇಳಿ ಅಪ್ಪ ಹೇಳಿದಳು ದಿಯಾ. ನಾನು ಕೇಳಿರೋ ಸುದ್ದಿ ನಿಜಾನಾ ಮಗಳೇ? ನಿನ್ನ ದೊಡ್ಡಪ್ಪ ಅಂತೂ ಮೊದಲಿಂದಲೂ ಇಶಾನ್ ಮನೆಯವರು ತುಂಬ ಒಳ್ಳೆಯವರು ಎಂದು ಅವರಿಗೆ ನೂರಕ್ಕೆ ನೂರು ಮಾರ್ಕು ಕೊಡ್ತಾನೆ ಬಂದಿದ್ದಾರೆ. ನಿಮ್ಮ ಅಮ್ಮಂಗೂ ಮಗಳು ಡೈವೋರ್ಸ್ ತಗೊಳ್ಳೋದು ಒಂದಿಷ್ಟು ಇಷ್ಟ ಇರಲಿಲ್ಲ. ಆದರೆ ನಿಂಗೆ ಗೊತ್ತಾಗಬಾರ್ದು ಅಂತ ನಿತ್ಯ ರಾತ್ರಿ ಕಣ್ಣೀರು ಹಾಕ್ತಾ ಇದ್ಲು. ಈಗ ನಿಮ್ಮ ಅಮ್ಮಂಗೂ ತುಂಬ ಖುಷಿಯಾಯಿತು. ನಿಂಗೂ ಇಶಾನ್ ಇಷ್ಟ ಆಗಿದ್ರೆ ಮುಂದಿನ ಶಾಸ್ತ್ರಗಳನ್ನು ಮಾಡಿ ನಿನ್ನ ಮನೆ ತುಂಬಿಸಿಕೊಟ್ಟು ಬರ್ತೀವಿ ಎಂದು ದಿವಾಕರ್ ಅವರು ಹೇಳಿದಾಗ ಅವರ ಸ್ವರದಲ್ಲಿದ್ದ ಸಂತೋಷವನ್ನು ಗುರುತಿಸಿದಳು ದಿಯಾ. ಹೂಂ ಅಪ್ಪ, ನೀವೆಲ್ಲ ಹೇಗೆ ಹೇಳ್ತೀರೋ ಹಾಗೆ. ಈಗಲೂ ಅವಳು ತನ್ನ ಇಷ್ಟವನ್ನು ಹೇಳುವ ಬದಲು ಜವಾಬ್ದಾರಿಯನ್ನು ಹಿರಿಯರ ಹೆಗಲಿಗೇರಿಸಿದ್ದಳು.
ಹಾಗಲ್ಲ ಮಗಳೇ, ನಿನ್ನಿಷ್ಟಾನೇ ನಮ್ಮಿಷ್ಟ. ಈ ವಿಷಯದಲ್ಲಿ ಯಾವುದೇ ಬಲವಂತಾನೂ ಇಲ್ಲ. ನಿನ್ನ ಸ್ಪಷ್ಟ ಉತ್ತರ ದೊರೆತ ಮೇಲೆ ನಾವು ಮುಂದುವರೀತೀವಿ ಎಂದು ತಂದೆ ಕೇಳಿದಾಗ. ಎಸ್ ಪಪ್ಪಾ, ನಾನು ಇಶಾನ್ ಪತ್ನಿಯಾಗಿರೋಕೆ ಇಷ್ಟಪಡ್ತೀನಿ ಎಂದು ಸ್ಪಷ್ಟವಾಗಿ ಮತ್ತು ದೃಢವಾಗಿ ಹೇಳಿದ್ದಳು. ಅವಳ ಸ್ವರದಲ್ಲಿಂದು ದೃಢತೆ ಇತ್ತು.
ವೀಕ್ಷಕರೇ, ನನ್ನ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ. Thank you for watching.